ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ವಿಶ್ವವಸು ನಾಮ ಸಂವತ್ಸರ, ದಕ್ಷಿಣಾಯನ, ಕಾರ್ತೀಕ ಮಾಸ ಹಾಗೂ ಮಾರ್ಗಶಿರ ಮಾಸದ ಒಂದು ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ ನೋಡಿ. 16/11/2025ರಿಂದ 22/11/2025ರವರೆಗಿನ ದ್ವಾದಶ ರಾಶಿಗಳ ಫಲಾನುಫಲಗಳನ್ನು, ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಈ ವಾರದಲ್ಲಿ ಚಂದ್ರ ಕನ್ಯಾ ರಾಶಿಯಿಂದ ವೃಶ್ಚಿಕ ರಾಶಿವರೆಗೂ ಸಂಚಾರದ ಕಾಲ. ಬಹಳ ಮುಖ್ಯವಾಗಿ ಸೂರ್ಯ ತುಲಾ ರಾಶಿ ನೀಚ ಸ್ಥಾನದಿಂದ ವೃಶ್ಚಿಕ ರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ. ನೋಡಿ, ವೃಶ್ಚಿಕ ರಾಶಿ ಕುಜನ ತತ್ವ ಹಾಗೆ ಜಲತತ್ವ. ಸ್ವಲ್ಪ ಸೂರ್ಯನ ಬಲ ಇಲ್ಲೂ ಕೂಡ ಕಡಿಮೆ ಇರ್ತದೆ. ಯಾಕೆಂದರೆ ಜಲ ತತ್ವ ಸ್ನೇಹಪರ ಆಗಿದ್ದರೂ ಸಹಿತ ಒಂದು ರೀತಿಯಾಗಿ ಬಲ ಕಡಿಮೆ ಇರ್ತಕ್ಕಂಥದ್ದಿರುತ್ತೆ. ಇನ್ನು ಬಲ ಕಳ್ಕೊಳ್ಳುತ್ತೆ ಸ್ವಲ್ಪ ಸೂರ್ಯ. ಬರ್ತಾ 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 ಧನುರ್ಮಾಸ ಪ್ರಾರಂಭ ಆಗ್ತದೆ. ಧನು ರಾಶಿಗೆ ಪ್ರವೇಶವನ್ನು ತಗೊಳ್ಳುತ್ತೆ. ಧನುರಾಶಿಗೆ ಪ್ರವೇಶ ಸೂರ್ಯನ ಬಲ ಕಡಿಮೆ ಆಗ್ತಾ ಬರ್ತದೆ. ಅಪ್ ಟು ಚೈತ್ರ ಮಾಸದವರೆಗೂ ಚೈತ್ರ ಮಾಸ, ಆಮೇಲೆ ಒಂದು ಸೂರ್ಯನ ಪೊಟೆನ್ಷಿಯಾಲಿಟಿ ಜಾಸ್ತಿ ಆಗ್ತಾ ಬರ್ತದೆ. ನೋಡೋಣ, ಅದನ್ನು ಮುಂದೆ ತಿಳ್ಕೊಳ್ಳೋಣ. ಈ ಒಂದು ವಾರ ಚಂದ್ರ ಕನ್ಯಾ ರಾಶಿಯಿಂದ ವೃಶ್ಚಿಕ ರಾಶಿ ಪ್ರವೇಶ ಬರ್ತಕ್ಕಂಥ ನಕ್ಷತ್ರಗಳು ಮೊದಲನೇದಾಗಿ ತನ್ನದೇ ಆದಂಥ ನಕ್ಷತ್ರ ಹಸ್ತ ನಕ್ಷತ್ರದಲ್ಲಿ, ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ, ರಾಹುವಿನ ನಕ್ಷತ್ರ, ವಿಶಾಖ ಗುರುವಿನ ನಕ್ಷತ್ರದಲ್ಲಿ, ತದನಂತರ ನಿಮಗೆ ಅನುರಾಧ ನಕ್ಷತ್ರ, ಕೊನೆಯಲ್ಲಿ ಜ್ಯೇಷ್ಠ ನಕ್ಷತ್ರದಲ್ಲಿ ಈ ವಾರವನ್ನು ಚಂದ್ರ ಕೊನೆಗೊಳಿಸ್ತಾ ಇದ್ದಾನೆ. ಗ್ರಹಗಳ ಸ್ಥಿತಿಗತಿಗಳನ್ನು ಒಮ್ಮೆ ವೀಕ್ಷಣೆಯನ್ನು ಮಾಡೋದಾದರೆ, ಗುರು ವಕ್ರನಾಗಿರ್ತಕ್ಕಂಥದ್ದು ಕಟಕ ರಾಶಿಯಲ್ಲಿ ಉಚ್ಚನಾಗಿರ್ತಕ್ಕಂಥದ್ದಿದೆ. ಕೇತು ಸ್ಥಿತವಾಗಿರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ. ಹಾಗೆ ಶುಕ್ರ ತನ್ನದೇ ಆದಂಥ ರಾಶಿ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಬುಧ, ಕುಜ ಹಾಗೆ ಸೂರ್ಯರು ಸ್ಥಿತವಾಗಿರ್ತಕ್ಕಂಥದ್ದು ವೃಶ್ಚಿಕ ರಾಶಿಯಲ್ಲಿ. ರಾಹು ಯಥಾಸ್ಥಿತವಾಗಿ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಶನಿ ವಕ್ರನಾಗಿ ಮೀನರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ಇದೇ 16ನೇ ತಾರೀಕು ಮಧ್ಯಾಹ್ನ 1:35, ಅಂದರೆ ಮಧ್ಯಾಹ್ನ ಸರಿಸುಮಾರಲ್ಲಿ ನಾವು ಸೂರ್ಯ ಪಥ ಬದಲಾವಣೆಯನ್ನು, ಸೂರ್ಯ ಸಂಕ್ರಮಣ, ವೃಶ್ಚಿಕ ರಾಶಿಗೆ ಪ್ರವೇಶ.
ಯಾವ ಅವ್ರಿಗೆ ಈ ವಾರ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಇರ್ತದೆ ನೋಡ್ಕೊಂಬರ್ಬಿನ. ಒಂದೊಂದೇ ರಾಶಿಗಳನ್ನು ತಗೊಳ್ಳೋದಾದರೆ ಮೊದಲು ಮೇಷರಾಶಿಯವರ ಫಲ. ಮೊದಲನೇದಾಗಿ ಮೇಷರಾಶಿಯವರು ನೋಡಿ, ಹಣಕಾಸು, ಭೂಮಿಯ ವಿಚಾರ, ನೆಮ್ಮದಿಯ ವಿಚಾರ, ಹಾಗೆ ಖರ್ಚುಗಳ ವಿಚಾರ ಸ್ವಲ್ಪ ಈ ವಾರ ಜಾಗರೂಕರಾಗಿರಬೇಕು. ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಮೇಷರಾಶಿಯಲ್ಲಿರ್ತಕ್ಕಂಥವ್ರು. ದಾಂಪತ್ಯದಲ್ಲೂ ಸಣ್ಣ ಪುಟ್ಟ ವಿರಸಗಳು ಬರ್ತದೆ. ಪಂಚಮಾಧಿಪತಿಯಾಗಿರ್ತಕ್ಕಂಥ ಸೂರ್ಯ ಷಷ್ಠ ಭಾವಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದಾನೆ. ನಿಮ್ಮ ಜಾತಕದಲ್ಲಿ ಸೂರ್ಯನ ಬಲ ಚೆನ್ನಾಗಿದ್ದು ಏಕಾದಶ ಫಲಗಳನ್ನು ಕೊಟ್ಟರೆ ನಿಮಗೆ ಸ್ವಲ್ಪ ಒಂದು ರೀತಿಯಾಗಿ ಲಾಟರಿ ಹೊಡಿತದೆ. ಲಾಟರಿ ಅಂದ್ರೆ ಅರ್ಥಾತ್ ಇದಕ್ಕಿದ್ದಾಗೆ ಧನಾಗಮ ಆಗ್ಬೋದು. ಅಕಸ್ಮಾತ್ ಸೂರ್ಯನ ಫಲ ವಿರುದ್ಧವಾಗಿದ್ದರೆ ನಿಮ್ಮ ಜಾತಕದಲ್ಲಿ ಸ್ವಲ್ಪ ಅಶುಭದ ಫಲಗಳು ಜಾಸ್ತಿ ಮೇಷರಾಶಿಯವ್ರಿಗಿರ್ತಕ್ಕಂಥದ್ದು ಇರ್ತದೆ. ಆರೋಗ್ಯದ ವಿಚಾರವಾಗಿ ಜಾಗರೂಕತೆ. ಚತುರ್ಥ ಭಾವದಲ್ಲಿರ್ತಕ್ಕಂಥ ಗುರು ವಕ್ರನಾಗ್ತಾ ಇದ್ದಾನೆ. ವಕ್ರನಾಗಿದ್ದಾಗ ಸ್ವಲ್ಪ ನೆಮ್ಮದಿ ಕಡಿಮೆ, ನಿಧಾನ, ಮಂದಗತಿ, ಹಣಕಾಸು ವಹಿವಾಟುಗಳು ಕೂಡ. ನಾಲ್ಕರ ಸ್ಥಾನ ನೆಮ್ಮದಿ ಕೊರತೆ ಉಂಟಾಗ್ತಕ್ಕಂಥದ್ದು ಇರ್ತದೆ. ಮನೆಯಲ್ಲಿ ಸ್ವಲ್ಪ ಯಾವುದೇ ಆದಂಥ ಕೆಲಸಗಳು, ಕಾರ್ಯಗಳು, ಶುಭ ಕಾರ್ಯಗಳು ಸ್ವಲ್ಪ ಮಂದಗತಿಯಲ್ಲಾಗ್ತಕ್ಕಂಥದ್ದು ಇರ್ತದೆ. ಈ ಮೇಷರಾಶಿಯವರು ಈ ವಾರವನ್ನು ಎಷ್ಟು ಎಚ್ಚರಿಕೆಯಿಂದ ಕಳೀತಿರೋ ಅಷ್ಟು ಕೂಡ ಉತ್ತಮ. ಯಾಕೆ ನೋಡಿ, ಮೊದಲು ಹಸ್ತ ನಕ್ಷತ್ರ, ತದನಂತರ ತನ್ನದೇ ಆದಂಥ ಚಿತ್ತ ನಕ್ಷತ್ರ ಸ್ವಸ್ಥಾನದಲ್ಲಿ ಕುಜಸಿದ್ಧವಾಗಿರ್ತಕ್ಕಂಥದ್ದು. ಹಾಗೆ ಚಿತ್ತ ನಕ್ಷತ್ರ ಆದ ನಂತರ ರಾಹುವಿನ ನಕ್ಷತ್ರ ಸ್ವಾತಿ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಿದಾಗ ಅಲ್ಪ ಲಾಭ ಸ್ಥಿತ. ಹಾಗೆ ವಿಶಾಖ ನಕ್ಷತ್ರ ಚತುರ್ಥ ಭಾವ, ತದನಂತರ ಶನಿಯ ನಕ್ಷತ್ರದಲ್ಲಿ ಅನುರಾಧ ನಕ್ಷತ್ರ 12ರ ಸ್ಥಾನದಲ್ಲಿದ್ದಾನೆ. 8, 12 ಸ್ವಲ್ಪ ವಾರದ ಅಷ್ಟು ಅನ್ನೋ. ಹಾಗೆ ಜ್ಯೇಷ್ಠ ನಕ್ಷತ್ರ ಬುಧ ಸಹಿತವಾಗಿ ಸ್ಥಿತವಾಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿ ಅಸ್ತಂಗತ. ಸ್ವಲ್ಪ ನಿಗೂಢ ಕಾರ್ಯಗಳು ನಿಮಗೆ ಅಥವಾ ಶತ್ರುಭಾವದ ಕೆಲ ಕಾರ್ಯಗಳು, ಅಂದರೆ ಶತ್ರುಭಾವದ ಕಾಟಗಳು, ಇವೆಲ್ಲ ಸ್ವಲ್ಪ ಮಟ್ಟಿಗೆ ನೀವು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಬೇಕಾಗುತ್ತೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸ್ಕೋಬೇಕು. ಗುರುವಿನ ಆರಾಧನೆ, ಶಿವನ ಆರಾಧನೆ, ತ್ರಯಂಬಕ ಮಂತ್ರಗಳು ಇವೆಲ್ಲ ನಿಮಗೆ ಸ್ವಲ್ಪ ಮಟ್ಟಿಗೆ ಶುಭತ್ವವನ್ನು ಕೊಡ್ತದೆ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಅರಿಶಿಣದ ಕುಮ್ಮನ್ನು ತೆಗೆದು ಹಣೆಲಿಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ನಿಮಗೆ ಸ್ವಲ್ಪ ಮಟ್ಟಿಗೆ ಶುಭತ್ವವನ್ನು ಮೇಷರಾಶಿಯವರು ಕೊಡುತ್ತೆ. ವಿದ್ಯಾರ್ಥಿ ವರ್ಗದವ್ರಿಗೂ ಸ್ವಲ್ಪ ಹಿನ್ನಡೆ ಉಂಟಾಗ್ತಕ್ಕಂಥದ್ದಿರುತ್ತೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ಸಾಧ್ಯತೆ ಇದೆ. ಹಾಗಾಗಿ ಮದುವೆ ಆಕಾಂಕ್ಷಿಗಳಾಗಿರ್ತಕ್ಕಂಥವ್ರು ಸ್ವಲ್ಪ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅವಶ್ಯ. ಹಾಗೆ ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸ್ವಲ್ಪ ಮದುವೆ ಆಕಾಂಕ್ಷಿಗಳಾಗಿರ್ತಕ್ಕಂಥವ್ರು ಸ್ವಲ್ಪ ಕೆಂಪು ಕಲ್ ಸಕ್ಕರೆಯನ್ನು ಪೂಜೆ ಮಾಡಿಸಿ ಶನಿವಾರಗಳಂದು ಆಂಜನೇಯನ ದೇವಸ್ಥಾನ ಸನ್ನಿಧಾನಕ್ಕೆ ಕೊಟ್ಟು ಅಲ್ಲಿ ಪೂಜೆ ಮಾಡಿಸಿದ ನಂತರ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚಿ ಶುಭವಾಗ್ತದೆ.
ಹಾಗೆ ವೃಷಭ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು 6ರ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ. ಗ್ರಹಗಳ ಸ್ಥಿತಿಗತಿಗಳು ಕೂಡ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಸ್ಥಾನದಲ್ಲಿ ಶುಕ್ರ, ಸ್ವಲ್ಪ ಮಟ್ಟಿಗೆ ನಿಮಗೆ ಕೋಪದ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ. ಲಗ್ನಾಧಿಪತಿ ಆಗಿರ್ತಕ್ಕಂಥದ್ದು 1, 6ರ ಫಲಗಳನ್ನು ನಾವು ಅಪೇಕ್ಷೆ ಮಾಡಿದಾಗ ಇಲ್ಲಿ ಲಾಭದಲ್ಲಿರ್ತಕ್ಕಂಥದ್ದು ಶನಿ ಲಾಭದಲ್ಲಿ ವಕ್ರನಾಗಿದ್ದಾನೆ, ದಶಮ ಸ್ಥಾನದಲ್ಲಿರ್ತಕ್ಕಂಥದ್ದು ರಾಹು. ಒಟ್ಟಾರೆಯಾಗಿ ಕಾರ್ಯಗಳ ಅಂದರೆ ಪ್ರಯತ್ನದ ಮೂಲಕ ಕೆಲಸಗಳು ಸದ್ದು ಹುಡುಕ್ತಕ್ಕಂಥದ್ದು ಇರ್ತದೆ. ಕೆಲಸ ಕಾರ್ಯಗಳು ಅಂದರೆ ಭಾಳ ಜಾಣ್ಮೆಯಿಂದ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ತೀರಿ. ತೃತೀಯಾರ್ಥ ಭಾವದಲ್ಲಿ ಗುರು ವಕ್ರನಾಗಿದ್ದಾನೆ, ಅಂದರೆ ಪ್ರಯತ್ನಗಳ ಮೇಲೆ ಪ್ರಯತ್ನ ಯಶಸ್ಸು ಕೊಡ್ತದೆ, ಹೌದಲ್ವೋ? ಅದೇ ರೀತಿಯಾಗಿ ಸ್ವಸ್ಥಾನದಲ್ಲಿ ಕುಜ ಸ್ಥಿತವಾಗಿರ್ತಕ್ಕಂಥದ್ದು, ಚತುರ್ಥಾಧಿಪತಿಯಾಗಿರ್ತಕ್ಕಂಥ 6ರ ಸ್ಥಾನದಲ್ಲಿ ಸ್ಥಿತ, ಸಾಲದ ಸೌಲಭ್ಯಗಳು ಲಭ್ಯ ಆಗ್ತದೆ, ಕೆಲಸ ಕಾರ್ಯಗಳನ್ನು ಚೆನ್ನಾಗಿ ನಡೀತಕ್ಕಂಥದ್ದು ಇರ್ತದೆ. ಜೊತೆಗೆ ಧನಾಧಿಪತಿಯಾಗಿರ್ತಕ್ಕಂಥ 6ರ ಸ್ಥಾನದಲ್ಲಿ ಸ್ವಲ್ಪ ಸಾಲದ ಮೂಲಕ ಕೆಲಸ ಕಾರ್ಯಗಳು ಅಭಿವೃದ್ಧಿಯನ್ನು ಬರ್ತದೆ. ನಿಂತಿರ್ತಕ್ಕಂಥ ಕೆಲಸಗಳು ಸಾಲ ಸಿಗ್ತಕ್ಕಂಥದ್ದು ಇರ್ತದೆ, ಅದರಿಂದ ಕಾರ್ಯಗಳು ಅಭಿವೃದ್ಧಿಯನ್ನು ಕೊಡ್ತದೆ. ಲಾಭದಲ್ಲಿ ಗ್ರಹಗಳ ಸ್ಥಿತವಾಗಿರ್ತಕ್ಕಂಥದ್ದು, ಸಪ್ತಮ ಸ್ಥಾನದಲ್ಲಿ ಗ್ರಹಗಳ ಸ್ಥಿತವಾಗಿರ್ತಕ್ಕಂಥದ್ದು, ಇವೆಲ್ಲ ವೀಕ್ಷಣೆಯನ್ನು ನೋಡಿದಾಗ ಒಟ್ಟಾರೆಯಾಗಿ ಸ್ವಲ್ಪ ಕೇಂದ್ರಗತದಲ್ಲಿ ಗ್ರಹಗಳ ಸ್ಥಿತವಾಗಿದ್ದಾಗ ಸ್ವಲ್ಪ ಅಭಿವೃದ್ಧಿ ಕಾರ್ಯಗಳು ಜಾಸ್ತಿ ಆಗ್ತಾ ಬರ್ತದೆ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಸಹಿತವಾಗಿ ಕುಜಶಾಂತಿಯನ್ನು ಮಾಡಲಿಕ್ಕೂ ಮರಿಬೇಡಿ. ಕುಜಶಾಂತಿ ಸಪ್ತಮ ಸ್ಥಾನ ಸ್ವಲ್ಪ ಮಟ್ಟಿಗೆ ಇಲ್ಲಿ ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ಬಿಸ್ನೆಸ್ಸಲ್ಲಿ ಖರ್ಚುಗಳು ಜಾಸ್ತಿ ಕೂಡ ಇರ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ಕುಜನ ಶಾಂತಿ ನೀವು ಅಗತ್ಯವಾಗಿ ಮಾಡಿಕೊಳ್ಳಿ. ಭಾಳ ಸರಳವಾಗಿ ಗುರುಗಳ ಕುಜಶಾಂತಿ, ಎಲ್ಲರೂ ಕುಜಶಾಂತಿ ಕುಜಶಾಂತಿ ಅಂತ ಹೇಳ್ತಾರೆ, ಏನು ಮಾಡ್ಕೋಬೋದು? ಜಸ್ಟ್ ನೋಡಿ, ಸಿಂಪಲ್ ಆಗಿರ್ತಕ್ಕಂಥ ಮೆಥಡ್ ಹೇಳ್ತೀನಿ. ಕೇವಲ ಖಾರದ ಪುಡಿಯನ್ನು ಅನಾಥಾಶ್ರಮಕ್ಕೆ ಕೊಡಿ ಸಾಕು, ಕುಜದೋಷ ನಿವಾರಣೆ. ಭಾಳ ಸರಳವಾಗಿ ಆಗಿಂದಾಗೆ ಮಂಗಳವಾರಗಳಂದು ಕುಜದೋಷ ನಿವಾರಣೆ ಆಗಬೇಕು, ಸ್ವಲ್ಪ ನಷ್ಟಗಳು ಕಡಿಮೆ ಆಗಬೇಕು. ಮೇಷ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಕೇವಲ ನೀವು ಕೊಡ್ತಕ್ಕಂಥದ್ದು ಖಾರದ ಪುಡಿಯನ್ನು ದಾನ ಮಾಡಿ. ಅವಶ್ಯಕ ದೇವಸ್ಥಾನದಲ್ಲಿ ಏನೋ ದಾಸೋಹ ಆಗ್ತದೆ ಅಂತ ಅಂದ್ಕೊಳ್ಳಿ, ಅಲ್ಲಿ ಕೂಡ ನೀವು ಖಾರದ ಪುಡಿಯನ್ನು ತಗೊಳ್ರಪ್ಪ ಅಂತ ಕೊಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಅನಾಥಾಶ್ರಮಗಳಿಗೆ ಕೊಡಿ. ಮ್ಯಾಕ್ಸಿಮಮ್ ನೋಡಿ, ಇವೆಲ್ಲ ಸಿಂಪಲ್ ರೆಮಿಡೀಸ್. ನಿಮಗೆ ಮೋಸ್ಟ್ ಪ್ರಾಬಬ್ಲಿ ಇಂಥವೆಲ್ಲ ಯಾರೂ ಹೇಳಲಿಕ್ಕೆ ಇಲ್ಲ. ಈ ಥರದ್ದೆಲ್ಲ ಮಾಡ್ತಾ ಬಂದಾಗ ನೀವು ಯೂಶ್ವಲಿ ನಿಮಗೆ ಆ ಥರದ ಸಮಸ್ಯೆ, ಖರ್ಚುಗಳ ಕಡಿಮೆ, ಸಂಗಾತಿಯಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗೇ ಆಗ್ತದೆ. ಯೂಶ್ವಲಿ ಮ್ಯಾಕ್ಸಿಮಮ್ ಒಳ್ಳೆಯದಾಗ್ತಾ ಬರ್ತದೆ. ವೃಷಭ ರಾಶಿಯವರು ಈ ವಾರ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ. ಕೆಲಸ ಕಾರ್ಯಗಳು, ಶತ್ರುಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿ ವರ್ಗದವರಿಗೂ ಸ್ವಲ್ಪ ಮಟ್ಟಿಗೆ ಶುಭತ್ವ ಇದೆ. ವಿದ್ಯಾರ್ಥಿ ವರ್ಗದವ್ರಿಗೆ, ವ್ಯಾಪಾರಸ್ಥರಿಗೂ ಕೂಡ ಮ್ಯಾಕ್ಸಿಮಮ್ ಒಳ್ಳೆಯ ಒಂದು ಕಾಲ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ವೃಷಭ ರಾಶಿಯವರು ಒಟ್ಟಾರೆಯಾಗಿ ನೋಡಿದಾಗ ಪ್ರಯತ್ನಗಳನ್ನು ಮಾಡ್ಕೊಳ್ಳಿ. ಸ್ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ the beautiful ವಾರ ಈ ವಾರದಲ್ಲಿ ಆಗ್ತಕ್ಕಂಥದ್ದು ಇರ್ತದೆ. ಇನ್ನು ಮಕ್ಕಳ ಆಕಾಂಕ್ಷಿತರಾಗಿರ್ತಕ್ಕಂಥವ್ರು ಸ್ವಲ್ಪ ಹಾಸ್ಪಿಟಲ್ ವಿಸಿಟ್ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಅದರ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ.
ಮಿಥುನ ರಾಶಿ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಗೆ ಚತುರ್ಥ, ಪಂಚಮ, ಷಷ್ಠ ಭಾವದಲ್ಲಿ ಚಂದ್ರನ ಹಾದು ಹೋಗ್ತಕ್ಕಂಥ ನಕ್ಷತ್ರಗಳು ಸ್ವತಃ ತನ್ನದೇ ನಕ್ಷತ್ರದಲ್ಲಿದ್ದಾಗ ಹಣಕಾಸಿನ ವಹಿವಾಟುಗಳು ಸ್ವಲ್ಪ ಗರಿಗೆದರ್ತಕ್ಕಂಥದ್ದಿರ್ತದೆ. ತದನಂತರ ಬರ್ತಕ್ಕಂಥ ನಕ್ಷತ್ರ ಚಿತ್ತಾ ನಕ್ಷತ್ರದಲ್ಲೂ ಸ್ವಸ್ಥಾನದಲ್ಲಿ ಇದ್ದಾನೆ. ಸ್ವಲ್ಪ ಅಹಂ ಕಡಿಮೆ ಮಾಡ್ಕೊಳ್ಳಿ, ನನಗೆ ಗೊತ್ತು ಅಂತಕ್ಕಂಥದ್ದು ಸ್ವಲ್ಪ ಹಿನ್ನಡೆಯನ್ನು ತರ್ತದೆ. ಕುಜಾಸ್ತಂಗತ ನೋಡ್ಬೇಕಲ್ಲಿ. ತದನಂತರದಲ್ಲಿ ನೋಡಿ, ಕುಜ ನಂತರ ನಕ್ಷತ್ರ ಆದ ನಂತರ ಸ್ವಾತಿ ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ, ರಾಹು ನಕ್ಷತ್ರ 9 ಈಗೋಸ್ಟಿಕ್ ನೇಚರ್. ನಂತರದಲ್ಲಿ ಬರ್ತಕ್ಕಂಥದ್ದು ವಿಶಾಖ ನಕ್ಷತ್ರ, ಗುರು ಧನಸ್ಥಾನದಲ್ಲಿ ವಕ್ರನಾಗಿದ್ದಾನೆ. ಕುಟುಂಬ ಗೊಂದಲ, ಸ್ವಲ್ಪ ಗೊಂದಲಮಯ ವಾತಾವರಣ. ನೋಡ್, ಲುಕಿಂಗ್ ಗುಡ್ ಇದೆ, ಬಟ್ ಗೊಂದಲದ ವಾತಾವರಣ, ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರವೃತ್ತಿ ಇರ್ತಕ್ಕಂಥದ್ದು, ಒಂದೇನೋ ಗೊಂದಲದ ವಾತಾವರಣ ಇರ್ತದೆ. ಹಾಗಾಗಿ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಗೊಂದಲದ ವಾತಾವರಣವನ್ನು ಬಿಡಿ. ಈ ವಾರದಲ್ಲಿ ನೀವು ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಸ್ವಸ್ಥಾನದಲ್ಲಿ ಗ್ರಹಗಳು ಅಂದರೆ ಕುಜ ಲಾಭಾಧಿಪತಿಯಾಗಿರ್ತಕ್ಕಂಥದ್ದು ಸ್ವಸ್ಥಾನದಲ್ಲಿದ್ದಾನೆ, ತೃತೀಯಾಧಿಪತಿಯಾಗಿರ್ತಕ್ಕಂಥದ್ದು ಆರರ ಸ್ಥಾನದಲ್ಲಿದ್ದಾನೆ. ಕಾರ್ಯಗಳು ಭಂಗಗಳು ಅಂದರೆ ಕಾರ್ಯಗಳು ನಿರಂತರವಾಗಿ ಸುಲಲಿತವಾಗಿ ಸಾಕ್ತಕ್ಕಂಥದ್ದು ತೋರಿಸ್ತದೆ. ಶನಿ ವಕ್ರನಾಗಿರೋದ್ರಿಂದ ಸ್ವಲ್ಪ ಮಂದಗತಿ, ಆಗಿಂದಾಗೆ ಕೆಲಸ ಸ್ಥಳದಲ್ಲಿ ಸಣ್ಣ ಪುಟ್ಟ ಕಿರಿಕಿಗಳು ಬರ್ತಕ್ಕಂಥದ್ದು ಇರ್ತದೆ. ಅದಕ್ಕೋಸ್ಕರ ಸಾಳ ಅತ್ಯಂತ ವಿಶೇಷವಾಗಿ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ದುರ್ಗಾ ದೇವಸ್ಥಾನ, ನಾನು ಹೇಳ್ತಕ್ಕಂಥದ್ದು ಮಿಥುನ ರಾಶಿಯವ್ರಿಗೆ ಆಗಿಂದಾಗೆ ಸ್ವಲ್ಪ ಸಕ್ಕರೆಯನ್ನು ಹಿರಿವೇಗೂಡಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ವಿಶೇಷವಾಗಿ ಪಂಚಮ ಸ್ಥಾನದಲ್ಲಿ ಪಂಚಮಾಧಿಪತಿ ಬುದ್ಧಿವಂತಿಕೆಯಿಂದ ಗೆಲ್ತೀರಿ, ಇದು ಭಾಳ ಮುಖ್ಯ. ಮಿಥುನ ರಾಶಿಯವರು ಸರಳವಾಗಿರ್ತಕ್ಕಂಥ ವಿಧಾನ ಏನಪ್ಪ ಅಂತಂದರೆ ಸಮಾಧಾನವೇ ನಿಮಗೆ ಪ್ರಧಾನ. ಇದೇ ವೆರಿ ವೆರಿ ಇಂಪಾರ್ಟೆಂಟ್. ಯಾರ್ಯಾರು ಮಿಥುನ ರಾಶಿ ಇದ್ದೀರೋ, ಎಷ್ಟು ಸಮಾಧಾನದಿಂದ ವರ್ತನೆಯನ್ನು ಮಾಡ್ತೀರೋ, ಜೆಂಟಲ್ ಆಗಿ ಥಿಂಕ್ ಮಾಡ್ತೀರೋ, ಯೂಶ್ವಲಿ ನಿಮಗೆ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಹಾಗೆ 9ರ ಸ್ಥಾನದಲ್ಲಿರ್ತಕ್ಕಂಥ ರಾಹು ನಿಮಗೆ ಅವಕಾಶಗಳನ್ನು, ಕೆಲವೊಂದು ಅವಕಾಶಗಳನ್ನು ಕೈ ತಪ್ಪಕ್ಕಂಥದ್ದು ಮಾಡ್ತದೆ. ಇನ್ನು ಸಂಗಾತಿಯ ವಿಚಾರದಲ್ಲಿ ನೀವು ಸ್ವಲ್ಪ ಅಸಡ್ಡೆಯನ್ನು ಮಾಡ್ತೀರಿ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಅಸಡ್ಡೆಯನ್ನು ದೂರ ತಳ್ಳಿ ಸ್ವಲ್ಪ ಮಟ್ಟಿಗೆ ಹೊಂದಾಣಿಕೆ ಅಂದರೆ ಅರ್ಥಾತ್ ಅವರನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಕೆಲಸವನ್ನಾದರೂ ಮಾಡಬೇಕಾಗ್ತದೆ. ಮಿಥುನ ರಾಶಿಯವರು ರಾಯರ ಅನುಗ್ರಹ ನಿಮ್ಮ ಮೇಲಿದೆ, ಅಂದರೆ ಅರ್ಥಾತ್ ಗುರುವಿನ ಅನುಗ್ರಹ ನಿಮ್ಮ ಮೇಲಿದೆ. ಗುರುವಿನ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ, ಸ್ವಲ್ಪ ಶುಭವಾಗ್ತದೆ. ಕರ್ಕಾಟಕ ಅಂದರೆ ಕಟಕ ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವರ ಸ್ವತಃ ತನ್ನದೇ ನಕ್ಷತ್ರದಲ್ಲಿ ಅದು ಹೋಗ್ತಕ್ಕಂಥದ್ದು. ಗುರು ವಕ್ರನಾಗಿದ್ದಾನೆ. ವಕ್ರನಾಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ 6 ಮತ್ತು 9ರ ಅಧಿಪತಿ ಕೆಲಸ ಕಾರ್ಯಗಳು ಸ್ವಲ್ಪ ಮಂದಗತಿಯಾಗ್ತದೆ. ಸ್ವಲ್ಪ ಮಟ್ಟಿಗೆ ಸ್ಟ್ರೈನ್ ಆಗ್ತಕ್ಕಂಥದ್ದು ಜಾಸ್ತಿ ಇದೆ ನಿಮಗೆ, ಹೆಚ್ಚು ಸ್ಟ್ರೈನ್ ಆಗ್ತಕ್ಕಂಥದ್ದು ತೋರಿಸ್ತದೆ.
ತದನಂತರದಲ್ಲಿ ತನ್ನದೇ ಹಸ್ತ ಚಿತ್ತ ನಕ್ಷತ್ರ ಸ್ವಸ್ಥಾನದಲ್ಲೇ ಯೋಗಾಧಿಪತಿಯಾಗಿರ್ತಕ್ಕಂಥ ಅಸ್ತಂಗತನಾಗಿದ್ದಾನೆ. ಕೋಪ ಟೋಪಗಳು ಹಾಗೇ ಇರ್ತದೆ ಕೂಡ. ಪಂಚಮ ಸ್ಥಾನದಲ್ಲಿ ಅಧಿಪತಿಯಾಗಿರ್ತಕ್ಕಂಥದ್ದು ಅಸ್ತಂಗತ, ಸೂರ್ಯ ಸಹಿತವಾಗಿ ಅಲ್ಲೇ ಇದ್ದಾನೆ. ಬುಧಾದಿತ್ಯ ಯೋಗ, ನಷ್ಟದ ಅಧಿಪತಿಗೆ ನೀವು ಸ್ವಲ್ಪ ಶಾಂತಿಯನ್ನು ಮಾಡ್ಕೊಳ್ಳಿ. ಯಾರು ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಕೇವಲ ಹೆಸರು ಕಾಳನ್ನು ನಿವಾರಿಸಿ ಪಕ್ಷಿಗಳಿಗೆ ಪ್ರಧಾನವಾಗಿ ಕೊಡ್ತಕ್ಕಂಥದ್ದು, ವಿಷ್ಣುವಿನ ಸನ್ನಿಧಾನಕ್ಕೆ ಈ ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು, ಇವೆಲ್ಲ ನಷ್ಟವನ್ನು ತಪ್ಪಿಸ್ತಕ್ಕಂಥದ್ದು ಇರ್ತದೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿ ನಡೀತದೆ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ಪಂಚಮ ಸ್ಥಾನದಲ್ಲಿ ತ್ರಿಗ್ರಹ ಅಂದರೆ ಮೂರು ಗ್ರಹಗಳ ಫಲಗಳಿದ್ದರಿಂದ ಬುದ್ಧಿವಂತಿಕೆಯಿಂದ ಸಮಾಧಾನದಿಂದ ಕೆಲಸಗಳನ್ನು ತೂಗಿಸಿ ಅಧಿಕ ಬಂಡವಾಳವನ್ನು ತಪ್ಪಿಸಿ, ಇದು that is most important ಕಟಕ ರಾಶಿಯಲ್ಲಿರ್ತಕ್ಕಂಥ. ಅನ್ನೆಸೆಸರಿ ಸ್ನೇಹಿತರನ್ನು ನಂಬಲಿಕ್ಕೆ ಹೋಗಬೇಡಿ, ನಷ್ಟವನ್ನು ತರ್ತಕ್ಕಂಥದ್ದಿರುತ್ತೆ. ವ್ಯಾವಹಾರಿಕವಾಗಿ ಪಾರ್ಟ್ನರ್ಶಿಪ್ ಇರ್ತಕ್ಕಂಥವ್ರು ಸಹಿತವಾಗಿ ಸ್ವಲ್ಪ ಜಾಗರೂಕತೆ ಉಪಯೋಗಿಸಿ, ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ಮಾತ್ರ ಪ್ರಶಸ್ತವಾಗ್ತದೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು. ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ, ಶುಭವಾಗ್ತದೆ. ಸಿಂಹರಾಶಿ ನೋಡಿ, ಸಿಂಹರಾಶಿಯವರ ಫಲಾಫಲ ಇರ್ತಕ್ಕಂಥದ್ದು ಚಂದ್ರ 2 3 2 3 4 ಪಥದಲ್ಲಿ ಹಾದು ಹೋಗ್ತಕ್ಕಂಥ ಸಂದರ್ಭ. ತನ್ನದೇ ಆದಂಥ ನಕ್ಷತ್ರದಲ್ಲಿ ಹಾದು ಹೋಗ್ಬೇಕಾದ್ರೆ ಹಣಕಾಸಿನ ವಿಚಾರ, ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳು, ನಷ್ಟವನ್ನು ಕಾಣ್ತಕ್ಕಂಥದ್ದು ಇರ್ತದೆ. ಚಿತ್ತಾ ನಕ್ಷತ್ರದಲ್ಲಿ ಯೋಗಾದಿ ಚತುರ್ಥ ಭಾವ ಸ್ವಲ್ಪ ಅಸ್ತಂಗತನಾಗಿರೋದ್ರಿಂದ ಮನೆಯವರ ಮೇಲೆ ಪ್ರಭಾವವನ್ನು ತೋರಿಸ್ತೀರಿ. ತದನಂತರ ಸ್ವಾತಿ ನಕ್ಷತ್ರ ಸಪ್ತಮ ಸ್ಥಾನ, ಸಂಗಾತಿಯೊಟ್ಟಿಗೆ ಇಲ್ಲ ಸಲ್ಲದ ಅಪವಾದಗಳು. ತದನಂತರದಲ್ಲಿ ಸಿಂಹರಾಶಿ ನೋಡ್ತಕ್ಕಂಥದ್ದು ವಿಶಾಖ ನಕ್ಷತ್ರ ಸ್ವಲ್ಪ ನಷ್ಟ. ತದನಂತರವೂ ಬರ್ತಕ್ಕಂಥದ್ದು ಅನುರಾಧ, ಅಲ್ಲಿ ಅವಮಾನ. ಹಾಗೆ ಬುಧನ ನಕ್ಷತ್ರದಲ್ಲಿ ಸಂಚಾರ ಒಟ್ಟಾರೆಯಾಗಿ ಸಿಂಹರಾಶಿಯವ್ರಿಗೆ ಈ ವಾರ ಅಷ್ಟು ಉತ್ತಮದ ಫಲಗಳು ಕಡಿಮೆ. ಬಟ್ ಗುರು ವಕ್ರನಾಗಿದ್ದಾನೆ, ಗುರು ಬಲವಿಲ್ಲ. ಸಿಂಹರಾಶಿಯವ್ರಿಗೆ ರಾಶಿಯಧಿಪತಿ ಚತುರ್ಥ ಭಾವದಲ್ಲಿ ಚಿತನಾಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಬಲದ ವಾತಾವರಣ ಇರ್ತದೆ. ಏನು ಬಂದರೂ ನಾನು ಮಾಡಬಲ್ಲೆ ಅಂತಕ್ಕಂಥ ಮನೋಭಾವ ಇರ್ತದೆ. ಯಾರು ಸಿಂಹರಾಶಿಯವರಿದ್ದೀರೋ ಆದಷ್ಟು ಕೂಡ ಗುರು ಹಿರಿಯರನ್ನು ಸರಿಯಾಗಿ ಅನ್ಯೂನ್ಯವಾಗಿ ಮಾತಾಡಿಸಿ, ಅವರೊಟ್ಟಿಗಿನ ಬಾಂಧವ್ಯವನ್ನು ಸರಿಗಿಳಿಸ್ಕೊಳ್ಳಿ, ತಂದೆಯೊಟ್ಟಿಗಿನ ವ್ಯಾವಹಾರಿಕವಾಗಿರ್ತಕ್ಕಂಥದ್ದು ಸರಿಯಾಗಿಟ್ಕೊಳ್ಳಿ. ಇವೆಲ್ಲವನ್ನು ತಾವು ಸರಿಯಾಗಿ ನಿರ್ವಹಣೆಯನ್ನು ಮಾಡ್ಕೋಬೇಕು. ಸಿಂಹರಾಶಿ ವಿದ್ಯಾರ್ಥಿಗಳಿಗೆ ಒಂದಷ್ಟು ಶುಭದ ಕಾಲ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಲಭ್ಯವಾಗ್ತಕ್ಕಂಥದ್ದಿರುತ್ತೆ.
ಶನಿ ಶಾಂತಿಯನ್ನು ಮಾಡೋದು ಮರಿಬೇಡಿ. ಯಾರು ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಕೇವಲ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ, ಶಿವನಿಗೆ ರುದ್ರಾಭಿಷೇಕ, ಗೋಧಿಯ ಪಾಯಸ ಇವೆಲ್ಲವನ್ನು ಮಾಡ್ತಾ ಬಂದಾಗ ನಿಮಗೆ ಸಿಂಹರಾಶಿಯವರಿಗೆ ಸ್ವಲ್ಪ ಫಲಗಳು ಶುಭವಾಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಕನ್ಯಾ ರಾಶಿಯ ಅಧಿಪತಿ ಆಗಿರ್ತಕ್ಕಂಥದ್ದು ತೃತೀಯ ಭಾವದಲ್ಲಿ ಅಸ್ತಂಗತ ವಕ್ರನಾಗಿದ್ದಾನೆ, ಸೂರ್ಯನೊಟ್ಟಿಗಿದ್ದಾನೆ, ನಷ್ಟಾಧಿಪತಿ ಜೊತೆ. ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದ್ರೆ ಮಾತ್ರ ಬಚಾವಿರ್ತಕ್ಕಂಥದ್ದಿರುತ್ತೆ. ಕನ್ಯಾ ರಾಶಿಯವರು ಸ್ವತಃ ನೋಡಿ ಗುರು ವಕ್ರನಾಗಿದ್ದಾನೆ, ನೀವು ಲಾಭದಲ್ಲಿ ಕೊರತೆ ಉಂಟಾಗ್ತಕ್ಕಂಥದ್ದಿರುತ್ತೆ. ಸಹೋದರರು ನಿಮಗೆ ಮಾಡ್ತಕ್ಕಂಥ ಸಹಾಯಗಳು ಕೊರತೆ ಬರ್ತದೆ, ಸ್ನೇಹಿತರಿಂದ ಬರ್ತಕ್ಕಂಥ ಆದಾಯಗಳು ಕಡಿಮೆ ಆಗ್ತದೆ. ಆರರ ಸ್ಥಾನದಲ್ಲಿರ್ತಕ್ಕಂಥ ರಾಹು ಬುದ್ಧಿವಂತಿಕೆಯಿಂದ ತಾವು ಶತ್ರುವನ್ನು ದಮನ ಮಾಡ್ತಕ್ಕಂಥದ್ದಿರುತ್ತೆ. ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ಶನಿ ಮದುವೆ ವಿಚಾರದಲ್ಲಿ ವಿಳಂಬತೆಯನ್ನು ತರಬಹುದು ಅಥವಾ ಪಾರ್ಟ್ನರ್ಶಿಪ್ಪಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬತೆಯನ್ನು ತರಬಹುದು. ಕನ್ಯಾ ರಾಶಿಯವ್ರಿಗೆ ಎಷ್ಟು ಜಾಗರೂಕತೆಯಿಂದ ಈ ವಾರವನ್ನು ಕಳಿತೀರೋ ಅಷ್ಟು ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಬಟ್ ಹಲವಾರು ಪ್ರಯತ್ನದ ನಂತರ ನಿಮಗೆ ಒಂದಷ್ಟು ಶುಭದ ಕಾಲ ಇರ್ತಕ್ಕಂಥದ್ದು ಈ ವಾರದಲ್ಲಿ ನಾವು ನೋಡ್ಬೋದು. ಚಂದ್ರನ ಸ್ಥಾನ, ಚಂದ್ರ 1, 2, 3ರಲ್ಲಿ ಹಾದು ಹೋಗ್ತಕ್ಕಂಥದ್ದಿರ್ತದೆ. ತೃತೀಯತ್ ಭಾವದಲ್ಲಿರ್ತಕ್ಕಂಥ ಗ್ರಹಗಳು ನೋಡಿ, ಸೂರ್ಯರಿದ್ದಾರೆ, ಬುಧ ಹಾಗೆ ಕುಜ ಇರೋದ್ರಿಂದ ಪ್ರಯತ್ನಗಳು ಬೇಕೇ ಬೇಕಿಲ್ಲಿ. ಧನಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ಕುಟುಂಬಕ್ಕೆ ಪ್ರೇರೇಪಣೆಯನ್ನು ಕೊಡ್ತೀರಾ, ಹಣಕಾಸಿನ ವ್ಯವಸ್ಥೆಯನ್ನು ಸರಿಯಾಗಿ ನೋಡ್ಕೋಬೇಕು, ಖರ್ಚುಗಳ ಮೇಲೆ ತಡೆ ಹಿಡಿಬೇಕು. ಯಾಕೆಂದರೆ ನಷ್ಟಾಧಿಪತಿ ತಕ್ಕದು ತೃತೀಯ ಭಾವ, ಅನ್ನೆಸೆಸರಿಯಾಗಿ ಯಾರಿಗೋ ಮೂರನೇ ವ್ಯಕ್ತಿಗೆ ಹಣವನ್ನು ಕೊಟ್ಟು ಸಿಗಾಕೊಳ್ತಕ್ಕಂಥ ಸನ್ನಿವೇಶಗಳು ಕನ್ಯಾ ರಾಶಿಯವರಿಗೆ ಬರ್ತದೆ. ಸ್ವಲ್ಪ ಅದರ ಬಗ್ಗೆ ಜಾಗರೂಕರಾಗಿರ್ತಕ್ಕಂಥದ್ದು. ಶನಿಯ ದೃಷ್ಟಿ ಲಗ್ನಕ್ಕೆ ಇದೆ, ಕಷ್ಟ ಎಷ್ಟು ಮಾಡ್ತೀರೋ ಅಷ್ಟು ಕೂಡ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಸಾಧ್ಯವಾದಷ್ಟು ಕೂಡ ನೀವು ಕನ್ಯಾ ರಾಶಿಯವರಾಗಿದ್ದಲ್ಲಿ ಶನಿಯನ್ನು ಅಂದರೆ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭವಾಗ್ತದೆ. ತುಲಾರಾಶಿಯವರ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರ ಈ ವಾರದ ಫಲಗಳನ್ನು ನಾವು ನೋಡಿದಾಗ ಸ್ವಲ್ಪ ಲಗ್ನದಲ್ಲಿ ಲಗ್ನಾಧಿಪತಿ ಇರೋದ್ರಿಂದ ಸ್ಟ್ರಾಂಗ್ ಇರ್ತದೆ, ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತದೆ, ಪ್ರಯತ್ನದ ಮೂಲಕ ಹಣವನ್ನು ಗೆಲ್ತೀರಿ, ಬುದ್ಧಿವಂತಿಕೆಯಿಂದ ಹಣವನ್ನು ಗೆಲ್ತೀರಿ, ಶತ್ರುವನ್ನು ದೂರ ಮಾಡ್ತೀರಿ. ಹಾಗೆ ಸಪ್ತಮಾಧಿಪತಿ ಅಸ್ತಂಗತನಾಗಿರೋದ್ರಿಂದ ಬಿಟ್ಟು ಹೋಗಿರ್ತಕ್ಕಂಥ ಸಂಗಾತಿ ಕೂಡ ವಾಪಸ್ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಜೊತೆಗೆ ಪಂಚಮಾಧಿಪತಿ ಆಗಿರ್ತಕ್ಕಂಥದ್ದು ಷಷ್ಠ ಭಾವದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ತುಲಾರಾಶಿಯಲ್ಲಿ. ಗುರು ದಶಮದಲ್ಲಿ ವಕ್ರನಾಗಿದ್ದಾನೆ. ನೋಡಿ, ತುಲಾರಾಶಿಯವ್ರಿಗೆ ಲಗ್ನದಲ್ಲಿ ಇರ್ತಕ್ಕಂಥ ಲಗ್ನಾಧಿಪತಿ ಶುಕ್ರನ ಬಲವಿದೆ. ಇವಾಗ ಕಾರ್ಯಗಳು ಯಶಸ್ಸನ್ನು ಕೊಡುತ್ತೆ. ಪ್ರಯತ್ನವನ್ನು ಮಾಡ್ಕೊಳ್ಳಿ, ದುಡ್ಡನ್ನು ಉಳಿಸಿ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ತುಲಾರಾಶಿಯವ್ರಿಗೆ.
ಹಾಗೆಯೇ ತುಲಾರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ತೋರಿಸ್ತದೆ. ಮಂದಗತಿಯಾದರೂ ಕೂಡ ಒಳ್ಳೆಯದಿರ್ತಕ್ಕಂಥದ್ದಿದೆ. ಹಾಗೆ ಹಾಗೆ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ನೀವು ನಷ್ಟಾಧಿಪತಿ ಜೊತೆ ಇರೋದ್ರಿಂದ, ಅದು ನಷ್ಟಾಧಿಪತಿ ಎರಡರ ಸ್ಥಾನದಲ್ಲಿ ಇರೋದ್ರಿಂದ, ಅಸ್ತಂಗತನಾಗಿರೋದ್ರಿಂದ ಸ್ವಲ್ಪ ಹಣಕಾಸು ವಹಿವಾಟುಗಳು, ಖರ್ಚುಗಳ ಮೇಲೆ ಹಿಡಿತ ಸಾಧಿಸಿ. ಬಟ್ ಅಫ್ಕೋರ್ಸ್ ಹಣ ಉಳಿತಕ್ಕಂಥದ್ದು ಕೂಡ ಬರುತ್ತೆ. ಹಣ ಇರ್ತಕ್ಕಂಥದ್ದನ್ನು ಆದಷ್ಟು ಕೂಡ ಬೇರೆ, ಅಂದರೆ ನಿಮ್ಮ ಸಂಗಾತಿ ಅಕೌಂಟೋ, ತಂದೆಯವರ ಅಕೌಂಟೋ, ಮತ್ತೊಂದು ಅಕೌಂಟೋ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯವಾಗ್ಬಿಡುತ್ತೆ, ಒಳ್ಳೆಯದಾಗುತ್ತೆ. ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಶ್ಚಿಕ ರಾಶಿಯ ಅಧಿಪತಿ ವೃಶ್ಚಿಕದಲ್ಲೇ ಇದ್ದಾನೆ, ಅಸ್ತಂಗತನಾಗಿದ್ದಾನೆ, ಬುಧ ಇದ್ದಾನೆ, ಸೂರ್ಯ ಇದ್ದಾನೆ. This the most beautiful ವಾರ. ಮಧ್ಯಭಾಗದಲ್ಲಿ ಶುಕ್ರನ ಜೊತೆ ಚಂದ್ರನಿದ್ದಾಗ, ಅಂದರೆ ಅರ್ಥಾತ್ ನಿಮಗೆ ವಿಶಾಖ ನಕ್ಷತ್ರ, ಸ್ವಾತಿ ವಿಶಾಖದಲ್ಲಿ ನಕ್ಷತ್ರದಲ್ಲಿ ಸಂಚಾರ ಮಾಡಬೇಕಾದ್ರೆ ಸ್ವಲ್ಪ ಹಣಕಾಸು ವಹಿವಾಟುಗಳು, ವ್ಯಾಪಾರದಲ್ಲಿ ನಷ್ಟಗಳು ಈ ಥರ ಕಾಣಿಸ್ಕೊಳ್ಳುತ್ತೆ. ಅದಕ್ಕೋಸ್ಕರ ಸರಳವಾಗಿರ್ತಕ್ಕಂಥ ವಿಧಾನ ನೀವು ಮಾಡ್ತಕ್ಕಂಥದ್ದು ಶುಕ್ರಶಾಂತಿ, ಅರ್ಥಾತ್ ದುರ್ಗಾ ದೇವತೆಯ ಆರಾಧನೆಯನ್ನು ಮಾಡ್ಕೊಳ್ಳಿ ಸಾಕು. ಲಕ್ಷ್ಮೀ ದೇವಸ್ಥಾನವನ್ನು ಭೇಟಿ ಮಾಡಿ ಸಾಕು, ಬ್ಯೂಟಿಫುಲ್ ಆಗಿಬಿಡುತ್ತೆ ವೃಶ್ಚಿಕ ರಾಶಿಯವರಿಗೆ. ರಾಹು ಚತುರ್ಥ ಭಾವದಲ್ಲಿ ಸ್ವಲ್ಪ ನೆಮ್ಮದಿಯನ್ನು ಕೆಡಿಸುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವನ್ನು ಮಾಡುತ್ತೆ. ಸಾಧ್ಯವಾದಷ್ಟು ಸರಸ್ವತಿಯ ಮಂತ್ರಗಳನ್ನು ಜಪವನ್ನು ಮಾಡಿ ವೃಶ್ಚಿಕ ರಾಶಿಯವರು. ಬಟ್ ಒನ್ ಥಿಂಗ್, ಲಗ್ನದಲ್ಲಿ ಲಗ್ನಾಧಿಪತಿ, ದಶಮಾಧಿಪತಿ ಲಗ್ನದಲ್ಲಿದ್ದಾನೆ, ಏಕಾದಶಾಧಿಪತಿ ಲಗ್ನದಲ್ಲಿರೋದ್ರಿಂದ ಲಗ್ನಬಲ ಜಾಸ್ತಿ ಇದೆ. ಆ ಲಗ್ನಬಲ ಜಾಸ್ತಿ ಇರೋದ್ರಿಂದ ಎಲ್ಲ ಸಂಕಷ್ಟಗಳು ಉಪಶಮನವಾಗ್ತಕ್ಕದ್ದಿರುತ್ತೆ. ಸ್ವಲ್ಪ ಅಹಮನ್ನು ಕಡಿಮೆ ಮಾಡ್ಕೊಳ್ಳಿ. ಶಿವಶಿವ ಸುಬ್ರಹ್ಮಣ್ಯ ಹರಹರ ಸುಬ್ರಹ್ಮಣ್ಯ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಮುಖ್ಯ, ಒಳ್ಳೆಯದಾಗ್ತದೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ವಿಳಂಬತೆ, ನಿಧಾನ, ಮಂದಗತಿಯ ಚಾಲನೆ. ಯಾವುದೇ ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಗುರು ಕೂಡ ವಕ್ರನಾಗಿದ್ದಾನೆ, ರಾಶಿ ಅಧಿಪತಿ, ಒಂದಲ್ಲ ಒಂದೇನ ಕಿರಿಕಿರಿ ಬರ್ತಕ್ಕಂಥದ್ದು ಇರ್ತದೆ. ದಾಂಪತ್ಯದಲ್ಲಿ ಸಮಸ್ಯೆಗಳು, ಖರ್ಚುಗಳು ಜಾಸ್ತಿ ಬರ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ, ನಾನು ಓದ್ಕೊಳ್ತೀನಿ ಅಂತಕ್ಕಂಥವ್ರು ಸ್ವಲ್ಪ ಮಂದಗತಿಯಲ್ಲಿ ನಡೀತದೆ. Concentration is more important. Activeness ಎಲ್ಲ ಇದ್ದರೂ ಕೂಡ ಕಾನ್ಸಂಟ್ರೇಷನ್ is more important. ಹಾಗೆ ವ್ಯಾಪಾರಸ್ಥರಿಗೆ ಸ್ವಲ್ಪ ನಷ್ಟ ಕಾಲವಾದ್ದರಿಂದ ಸ್ವಲ್ಪ ಜಾಗರೂಕತೆಯಿಂದ ಮಾಡಬೇಕಾಗ್ತದೆ. ಇಲ್ಲಿ ಸಾಧ್ಯವಾದಷ್ಟು ಯಾರು ಧನುರಾಶಿಯಲ್ಲಿದ್ದಿರೋ ಲಕ್ಷ್ಮೀ ವೆಂಕಟೇಶ್ವರ ಅಥವಾ ಉಗ್ರ ನರಸಿಂಹಸ್ವಾಮಿಯನ್ನು ಆರಾಧನೆ ಮಾಡಿಕೊಳ್ಳಿ, ಆ ದೇವಸ್ಥಾನವನ್ನು ಭೇಟಿ ಮಾಡಿಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಶುಭತ್ವ ಆಗ್ತಕ್ಕಂಥಿರುತ್ತೆ, ಒಳ್ಳೆಯದಾಗುತ್ತೆ. ವಿದ್ಯಾರ್ಥಿಗಳಿಗೂ ಅಷ್ಟು ಉತ್ತಮ ಫಲಗಳನ್ನು ನಾವು ನಿರೀಕ್ಷಣೆಯನ್ನು ಮಾಡಲಿಕ್ಕಾಗೋದಿಲ್ಲ, ಸಾಮಾನ್ಯ ಫಲ ಇಷ್ಟಿರ್ತದೆ.
ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ ಇರತಕ್ಕಂಥದ್ದು, ರಾಶಿ ಅಧಿಪತಿ ತೃತೀಯ ಭಾವದಲ್ಲಿದ್ದಾನೆ, 11ರ ಭಾವದಲ್ಲಿ ಕುಜ, ಸೂರ್ಯ ಹಾಗೆ ಬುಧರಿದ್ದಾರೆ. ನೋಡಿ, ರಾಶಿ ಅಂದರೆ ಚಂದ್ರ ಕೂಡ ಕನ್ಯಾ ರಾಶಿಯಿಂದ ವೃಶ್ಚಿಕ ರಾಶಿಯವರಿಗೆ ಪ್ರವೇಶದ ಕಾಲ. ಖಂಡಿತವಾಗಿ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಸುದಿನದ ದಿನ ವಾರವಾಗ್ತಕ್ಕಂಥದ್ದು ಕೂಡ ಇದೆ. ಉತ್ತಮವಾಗಿರ್ತಕ್ಕಂಥ ಫಲಗಳನ್ನು ನಿರ್ಣಯ ಮಾಡ್ಬೋದು. ವ್ಯಾಪಾರ ವಹಿವಾಟುಗಳಿಗೂ ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ನೋಡಿ, ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದರ ದೃಷ್ಟಿ ಗುರುವಿನ ದೃಷ್ಟಿ ಇದೆ. ವಕ್ರನಾದರೂ ಕೂಡ ಮಂದಗತಿಯಾದರೂ ಕೂಡ ನಡೀತಕ್ಕಂಥದ್ದು ಇರ್ತದೆ. ಹಾಗೆ ಮಕರ ರಾಶಿಯವ್ರಿಗೆ ನೋಡಿ, ಪಂಚಮಾಧಿಪತಿ ಆಗಿರ್ತಕ್ಕಂಥದ್ದು ಪಂಚಮಾಧಿಪತಿ ಆಗಿರ್ತಕ್ಕಂಥದ್ದು ಶುಕ್ರ ನಿಮಗೆ ಯೋಗಾಧಿಪತಿ ಆಗಿರ್ತಕ್ಕಂಥದ್ದು ದಶಮ ಸ್ಥಾನದಲ್ಲಿ ಸ್ಥಿತವಾಗಿರೋದ್ರಿಂದ ಒಂದು ರೀತಿಯಾಗಿ ರಾಜ TV ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ರಾಹು ಶಾಂತಿ ಅಗತ್ಯವಾಗಿ ಮಾಡ್ಕೊಳ್ಳಿ, ರಾಹುವಿನ ಮಂತ್ರವನ್ನು ಹೇಳ್ಕೊಳ್ಳಿ, ದುರ್ಗಾ ಮಂತ್ರವನ್ನು ಜಪವನ್ನು ಮಾಡಿ, ನಿಮಗೆ ಖಂಡಿತವಾಗಿ ಶುಭವಾಗ್ತದೆ. ಧನುರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಶುಭತ್ವ ಇದೆ, ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯವರ ಈ ವಾರದ ಫಲಾಫಲ ಇರತಕ್ಕಂಥದ್ದು ನೋಡಿ, ಕುಂಭರಾಶಿಯವರಿಗೆ ಷಷ್ಠ ನವಮ ದಶಮದಲ್ಲಿ ಚಂದ್ರ ಹಾದು ಹೋಗ್ತಕ್ಕಂಥದ್ದಿದೆ. ಈ ಚಂದ್ರನ ಸ್ಥಾನಮಾನ ಸಪ್ತಮಾಧಿಪತಿ ಆಗಿರ್ತಕ್ಕಂಥ ದಶಮ ಸ್ಥಾನದಲ್ಲಿರ್ತಕ್ಕಂಥದ್ದಿದೆ. ಅಂದರೆ ಸೂರ್ಯ ದಶಮಾಧಿಪತಿ ದಶಮ ಸ್ಥಾನದಲ್ಲಿದ್ದಾನೆ. ಚಂದ್ರ ಸಹಿತವಾಗಿ ಅಷ್ಟಮ ಸ್ಥಾನದಿಂದ ಕನ್ಯಾ ರಾಶಿಯಿಂದ ಪ್ರವೇಶವನ್ನು ತಗೊಳ್ತಾನೆ. ಹಸ್ತ ನಕ್ಷತ್ರದಲ್ಲಿದ್ದಾಗ ಸ್ವಲ್ಪ ಆರೋಗ್ಯದ ಸಮಸ್ಯೆ ಬರ್ಬೋದು. ತದನಂತರ ಚಿತ್ತಾ ನಕ್ಷತ್ರ, ಹೆಸರು ಕೀರ್ತಿ ಪ್ರತಿಷ್ಠೆ, ಹೋರಾಟವನ್ನು ಮಾಡಿ ಗೆಲ್ತೀರಿ. ಅಹಮ್ಮು ಕೂಡ ಹಾಗೆ ಇರ್ತದೆ. ಸ್ವಾತಿ ನಕ್ಷತ್ರ ತನ್ನದೇ ಆದಂಥ ರಾಶಿಯಲ್ಲಿ ರಾಹು ಇದ್ದಾನೆ, ಪಾಸಿಟಿವ್ ರಾಹು ಮಾಡ್ಕೊಳ್ಳಿ, ದುರ್ಗಾ ಆರಾಧನೆ ಮಾಡಿಕೊಂಡು. ಗುರುವಿನ ನಕ್ಷತ್ರ ಆರರ ಸ್ಥಾನ, ಸ್ವಲ್ಪ ಸಾಲ ತೀರಿಸ್ತಕ್ಕಂಥದ್ದು, ಸಾಲ ಸಿಗ್ತಕ್ಕಂಥದ್ದು ವಿಳಂಬತೆ ಆಗ್ತದೆ. ಹಾಗೆ ಅನುರಾಧ ಶನಿ ನಕ್ಷತ್ರದಲ್ಲಿ ಹಣಕಾಸು ವಹಿವಾಟುಗಳ ಮೇಲೆ ಜಾಗರೂಕತೆಯಿಂದ ಇರಬೇಕು. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಮಂದಗತಿಯಲ್ಲಿ ನಡೀತದೆ. ತದನಂತರ ಈಗ ಸೂರ್ಯನ ಬದಲಾವಣೆ, ಅಫ್ಕೋರ್ಸ್ the beautiful ಆಗಿರ್ತಕ್ಕಂಥ ಲಾಭ ಸಿಗ್ತದೆ. ಅಲ್ಲಿ ಕೂತಿರ್ತಕ್ಕಂಥ ಗುರು ಸಹಿತವಾಗಿ ದ್ವಾದಶಭಾವವನ್ನು ನೋಡೋದು, ವಕ್ರನಾಗಿರೋದ್ರಿಂದ 11ರ ಫಲಗಳನ್ನು ಕೂಡ ಕೊಡ್ತಕ್ಕಂಥದ್ದು ಇರ್ತದೆ. ಕನ್ಯಾ ರಾಶಿಯವ್ರಿಗೆ 11ರ ಅಧಿಪತಿ ಆಗಿರ್ತಕ್ಕಂಥದ್ದು ಸಹಿತವಾಗಿ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಭಾಳ ಶುಭವನ ಗುರುವಿನ ಅನುಗ್ರಹ ಲಭ್ಯವಾಗ್ತಕ್ಕಂಥದ್ದು ಇರ್ತದೆ. ಆ ಸ್ಥಾನವನ್ನು ವೀಕ್ಷಣೆ ಮಾಡಿದಾಗ ಕಾರ್ಯದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಸಾತ್ವಿಕತೆಯನ್ನು ಇಟ್ಕೊಳ್ಳಿ, ಕಾನ್ಫಿಡೆಂಟನ್ನು ಇಟ್ಕೊಳ್ಳಿ. ಚತುರ್ಥಾಧಿಪತಿಯಾಗಿರ್ತಕ್ಕಂಥದ್ದು ಒಂಬ ಭಾಗ್ಯಸ್ಥಾನದಲ್ಲಿರೋದ್ರಿಂದ ದುರ್ಗಾರಾಧನೆಯನ್ನು ಮಾಡಿ ನಿಮ್ಮ ಕಾರ್ಯಗಳು ನಡೀತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ, ಹಾಗೆ ವ್ಯಾಪಾರ ವಹಿವಾಟುಗಳು ಕೂಡ ಕುಂಭರಾಶಿಯವರಿಗೆ ಈ ವಾರದ ಫಲ ಶುಭವಾಗಿದೆ.
ಎಷ್ಟು ಒಳ್ಳೆ ಯೋಚನೆಗಳನ್ನು ಮಾಡ್ತೀರೋ ಅಷ್ಟು ಒಳ್ಳೆಯದು. ಕೊನೆಯಲ್ಲಿ ಮೀನರಾಶಿ. ನೋಡಿ, ಮೀನರಾಶಿಯವ್ರಿಗೆ ರಾಶಿ ಅಧಿಪತಿ ವಕ್ರನಾಗಿ ಪಂಚಮದಲ್ಲಿದ್ದಾನೆ. ಚಂದ್ರ ಸಪ್ತಮ ಷಷ್ಠ ಅಷ್ಟಮದಲ್ಲಿ ಅದು ಹೋಗ್ತದೆ. ವಾರದ ಕೊನೆಯ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅತಿರೇಕಕ್ಕೆ ಹೋಗಿರ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಸಮಸ್ಯೆ, ಸಂಗಾತಿಯೊಟ್ಟಿಗೆ ಕಾಳಜಿ ಅಂದರೆ ಒಡಂಬಡಿಕೆ ಕಡಿಮೆ ಆಗ್ತಕ್ಕಂಥದ್ದು ಕೂಡ ಇರುತ್ತೆ. ನಿಮ್ಮ ಎಕ್ಸ್ಟ್ರಾ ಒಂದು ಅಫೆಕ್ಷನ್ಸ್ ಅಂದರೆ ಎಕ್ಸ್ಟ್ರಾ ಒಂದು ಏನು ಅತೀ ಬುದ್ಧಿ ಆಗಿರತಕ್ಕಂಥದ್ದು, ಅತಿಯಾಗಿರ್ತಕ್ಕಂಥ ಕೋಪ, ಇವೆಲ್ಲ ಅತಿ ಆಗ್ತಕ್ಕಂಥದ್ದು ಮಧ್ಯಭಾಗದಲ್ಲಿ ತೋರಿಸ್ತದೆ. ಮೀನರಾಶಿಯವರಿಗೆ ರಾಹುವಿನ ನಕ್ಷತ್ರದಲ್ಲಿ ಸಂಚಾರ, ಸ್ವಾತಿ ನಕ್ಷತ್ರದಲ್ಲಿ ಸಂಚಾರವಾಗಬೇಕಾದಂಥ ಸಂದರ್ಭ ಸ್ವಲ್ಪ ಜಾಗರೂಕತೆ ಆಗಿರ್ತಕ್ಕಂಥದ್ದನ್ನು ನೋಡ್ಕೊಳ್ಳಿ. ಆದರೆ ಪ್ರಯಾಣಗಳು ಬರ್ಬೋದು, ದೂರ ಪ್ರಯಾಣಗಳಿರ್ತಕ್ಕಂಥದ್ದು ಇರ್ಬೋದು. ಯಾರ್ಯಾರು ಮೀನರಾಶಿಯಲ್ಲಿದ್ದಿರೋ ರಾಹು ಶಾಂತಿ ಅಗತ್ಯವಾಗಿ ಮಾಡಿಕೊಳ್ಳಿ. ಇದು ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗುತ್ತೆ. ಹಾಗೆ ಇನ್ನು ಚತುರ್ಥಾಧಿಪತಿ ಆಗಿರ್ತಕ್ಕಂಥದ್ದು ಬುಧ 9ರ ಸ್ಥಾನ, ಇಲ್ಲೂ ಸಹಿತವಾಗಿ ಹಿನ್ನಡೆ ಆಗ್ತಕ್ಕಂಥದ್ದು ಸಾಧ್ಯತೆ ಬರ್ತದೆ. ಹಿನ್ನಡೆ ಅರ್ಥಾತ್ ಮತ್ತು ಮಂದಗತಿಯಲ್ಲಾಗ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದು ಮೀನರಾಶಿಯವರಿಗೆ ತೋರಿಸ್ತದೆ. ಈಗ ಏನಾದರೂ ಅತ್ತೆ ಸೊಸೆ ಕಾಟ ಇತ್ತು ಅಂತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ನಿಮ್ಮ ಒಲವಿಗೆ ಅಂದರೆ ನಿಮ್ಮ ಕನೆಕ್ಷನ್ಸ್ಗೆ ಬರ್ತಕ್ಕಂಥ ಸಾಧ್ಯತೆ, ನೀವು ಹೇಳಿದಾಗ ಕೇಳ್ತಕ್ಕಂಥ ಸಾಧ್ಯತೆಗಳು ಕೂಡ ತೋರಿಸ್ತದೆ. ಸಾಧ್ಯವಾದಷ್ಟು ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ, ದುರ್ಗಾ ದೇವಸ್ಥಾನಕ್ಕೆ ಉದ್ದಿನ ಒಡೆಯ ಕೊಡ್ತಕ್ಕಂಥದ್ದು, ಬಡವರಿಗೆ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು, ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇಷ್ಟು ದ್ವಾದಶ ರಾಶಿಗಳ ವಾರದ ಫಲಾನುಫಲಗಳು. ಸ್ನೇಹಿತರೆ, ಯಾರು ನಮ್ಮ ಚಾನಲಿನ Subscribe ಆಗಿಲ್ಲ, Subscribe ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.